ಅಯ್ಯಯ್ಯಯ್ಯೋ, ನಿನ್ನೆ ಇಂತ್ರ ಫೋಟೋ ನೋಡಿ ಸ್ಟೇಟಸ್ ನೋಡಿ ನೋಡಿ ಸಾಕಾಗ್ಬಿಟ್ಟತ್ ನಮಗೆ. ನಿನ್ನೆ ಅಮಾಸೆ, ಏನು ಹುಲಿಗಳಗತ್ಲೆ ನಮ್ಮ ದೋಸ್ತರು ನಮ್ಮ ಅಣ್ಣ ತಮ್ಮರು ಎಲ್ಲರೂ ಸ್ಟೇಟಸ್ ಹಾಕಿದ್ದ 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 ನೋಡಿ ನೋಡಿ ಸಾಕತ್ ನಮಗೂ. ಅಲ್ಪ ವರ್ಷಾನುಗಟ್ಲೆ ಕಾಲು ಹಿಡಿತೀರಿ, ಇವತ್ತೊಂದು ದಿವ್ಸ ಕಾಲು ಹಿಡಿದಿದ್ದ ಫೋಟೋ ಹಾಕ್ತಿರಲ್ಲ. ಹಾಂ, ವರ್ಷಾನುಗಟ್ಲೆ ಪ್ರತಿಯೊಂದು ವಿಷಯಕ್ಕೂ ಪ್ರತಿಯೊಂದು ವಿಷಯಕ್ಕೂ ಕಾಲು ಮುಗಿದಷ್ಟೇ ಅಲ್ಲ, ಕಾಲು ಹಿಡಿದು ಅವ್ರನ್ನ ಕನ್ವಿನ್ಸ್ ಮಾಡೋದ್ರೊಳಗೆ ನಮ್ಮ ಜೀವನ ಹೋಗಿರ್ತತಿ. ಹಾಂ, ಇವತ್ತೇನಪ್ಪ ನಿನ್ನೆ ಒಂದು ದಿವ್ಸ ಕಾಲು ತೊಳಸಿರಿ ಅಂತಂದು ಏನು ಫೋಟೋ ಹಾಕ್ತಾರ್ರಿ, ಬಾಬಾ ಬಾಬಾ ಅನ್ನವತ್ತ ಫೋಟೋ ನೋಡಿ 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 ಸಾಕಾಗ್ಬಿಡುತ್ತೆ ನಮಗೆ. ನಿನ್ನಿಂತ್ರ ನೋಡಾತೀನಿ ನಾ ಸ್ಟೇಟಸ್ ಹಾಕೋದ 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 ಹಾಕೋದ. ಹುಲಿಗಳಲ್ಲ, ನಿನ್ನೆ ಒಂದು ದಿವಸ ಹುಲಿಗಳು ನೀವು, ಉಳಿದ ದಿವ್ಸ ಎಲ್ಲಿ ಹುಲಿ ಹುಲಿಗಳು ನೀವು? ಹಾಂ, ಹುಲಿಗಳು ನಿನ್ನೆ ಒಂದೇ ದಿವ್ಸ ನೀವು, ಉಳ್ಕೆ ದಿವ್ಸ ಎಲ್ಲಿ ಹುಲಿಗಳು ಹಾಕಿರಿ? ಏನ ಕಾಲು ತೊಳೆದಾರ, ನಿನ್ನೆ ಒಂದು ದಿವ್ಸ ತೊಳೆದಿರ್ತಾರ, ಉಳ್ಕೆ ದಿವ್ಸ ಯಾರು ತೊಳಿಬೇಕು? ಹಾಂ, ಹಿಂಗೆ ಹಿಂಗೆ ಜೀವನ ಅಡ್ಜಸ್ಟ್ಮೆಂಟ್ ಜೀವನ. ಪ್ರತಿಯೊಂದಕ್ಕೂ ನಿನ್ನೆ ಒಂದು ದಿವ್ಸ ಅವ್ರ ಕಾಲು ಮುಟ್ಟಬೇಕಂದ್ರೆ ಏ ಸಲ ತೊಳೆ ಅಂದಿರ್ತೀವ್ರೋ ಏನೋ ನೀವು, ಏನೋ ಅದೊಂದು ಇದೈತಂತಂದು ತೊಳೆದಿರ್ತಾರ ಅವರು, ಏನೋ ರೂಲ್ಸು ಮೊದಲಿಂತ್ರ ದೊಡ್ಡವರೆಲ್ಲ ಮಾಡ್ಕೊತ ಬಂದಾರ ಅನ್ನೋ ಕಾರಣಕ್ಕೆ ತೊಳೆದಿರ್ತಾರ. ಈಗಿನ ಹೆಣ್ಮಕ್ಳು ಅಟ್ ಸರಳ ಇಲ್ರಿ, ಅಟ್ ಸರಳ ಕಾಲು ಹಿಡಿಯೋರಲ್ಲ. ಏನೋ ಒಂದು ಮನ್ಯಾಗ ದೊಡ್ಡವ್ರು ಇರ್ತಾರ, ತೊಳಿಬೇಕಂತ ತೊಳೆದಿರ್ತಾರ ನಿಮ್ದು, ಇಲ್ಲಾಂದ್ರೆ ಅಟ್ ಸರಳ ತೊಳಿದಿಲ್ಲ. ಅದಕ್ಕೆ ನಿನ್ನೆ ಅಮಾವಾಸ್ಯೆ ದಿವ್ಸ ನಮ್ಮ ದೋಸ್ತರದ್ದು ಸ್ಟೇಟಸ್ ನೋಡ್ಬೇಕಿತ್ತು. ಪುಣ್ಯಕ್ಕೆ ಫೇಸ್ಬುಕ್ಕು ಇನ್ಸ್ಟಾದಾಗ ಇನ್ನೂ ಬಂದಿಲ್ಲ ಅವು, ಬರ್ತಾವು. ಕಾಲು ತೊಳೆದಾರ ಕಾಲು ತೊಳೆದಾರ ನೋಡ್ಯಾವ ನಾವು ನಿನ್ನೆ. ಆ ಇನ್ಸ್ಟಾ ಸಂಬಂಧ ಸಾಕಾಗ್ಬಿಟ್ಟತ್ರಿ ಅಪ್ಪ, ಏನೇನು ಹಾಕ್ತೀರ ಮರೆ ಅದ್ರೊಳಗೆ, ನೋಡಿ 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 ಸಾಕಾಗ್ಬಿಟ್ಟತಿ. ಇಂಥವು ಯಾವಾರ ಒಳ್ಳೆವು ಹಾಕ್ರಿ. ಕಡೆಗೆ ನಿನ್ನೆ ಒಂದು ದಿವ್ಸ ಕಾ ಹೇಂತ ಕಾಲು ಹಿಡ್ದಿದ್ದಾರ ಹಾಕ್ರಿ. ಹಾಂ, ಅದಕ್ಕೊಂದು ಇದರ ಇರುತ್ತೆ. ಅದಕ್ಕೆ ಏನಪ್ಪ ಅಂದ್ರೆ ಇದು ಅಮಾಸಿ ವರ್ಷಕ್ಕೊಮ್ಮೆ ಬರುತ್ತೆ, ಹೆಂಡ್ತ್ಯಾರು ವರ್ಷಕ್ಕೊಮ್ಮೆ ಕಾಲು ಹಿಡಿತಾರ, ಹೌದಾ? ಅದನ್ನ ಒಂದು ಇದನ್ನು ಮಾಡಿ ಸ್ಟೇಟಸ್ ಹಾಕ್ತಾರಲ್ಲ, ನಮ್ಮ ಹುಡುಗರಿಗೆ ಗ್ರೇಟ್ ಅನ್ಬೇಕು ನಾವು. ಹಾಕ್ರಿ ಹಾಕ್ರಿ, ಮತ್ತೆ ಏನು ಮಾಡೋದು, ವರ್ಷಕ್ಕೊಮ್ಮೆರ ಕಾಲು ಹಿಡ್ದಿರ್ತಾರ ಅವ್ರು, ಅದನ್ನ ಹಾಕೋದು ಭಾಳ ನಾವು. ಹಾಕ್ರಿ, ಏನು ತಲೆ ಕೆಡ್ಸ್ಕೊಬೇಡ್ರಿ. ಕಾಲು ಹಿಡ್ದಿರ್ತಾರ ಅಂದ್ರೆ ಬಿಡಾಕ ಹೋಗ್ಬಾರ್ದು ನೀವು, ಹಾಕ್ಬೇಕು ಅದನ್ನು. ಮತ್ತೇನಪ್ಪ, ಅವ್ರದ್ದು ಪರ್ಮಿಷನ್ ತೊಗೊಂಡು ಹಾಕ್ರಿ. ಯಾಕಂದ್ರೆ ಮತ್ತು ಅದಕ್ಕೂ ಜಗಳ ಆಗೋದು ಪ್ರಾ ಪರಿಸ್ಥಿತಿ ಬರಬಾರ್ದು. ನಿನ್ನೆ ಒಂದು ಏನೋ ಪದ್ಧತಿ ಇರ್ತಾ ಮಾಡಿರ್ತೀರಿ ನೋಡ್ರಿ, ವಿಚಾರ ಮಾಡಿ ಸ್ಟೇಟಸ್ ಹಾಕ್ರಿ. ಬಟ್ ಅವ್ರ ಪರ್ಮಿಷನ್ ತೊಗೊಂಡು ಸ್ಟೇಟಸ್ ಹಾಕ್ರಿ. ಆಮೇಲೆ ನಾ ಕಾಲು ಹಿಡ್ದಿದ್ದು ಸ್ಟೇಟಸ್ ಹಾಕಿಯಲ್ಲ ನೀನು, ಹಿಂಗೆ ಜಗಳ ಸ್ಟಾರ್ಟ್ ಆಗ್ಬಾರ್ದು. ವಿಚಾರ ಮಾಡಿರಿ. ಅದು ಒಂದು ಏನೋ ಭಕ್ತಿ ಭಾವದಿಂದ ಗಂಡಂದೊಂದು ಏನೋ ಆಯುಷ್ಯ ಜಾಸ್ತಿ ಆಗಲಿ ಅಂತ ಮಾಡ್ತಾರೆ.
ನೋಡ್ರಿ, ಅವ್ರಿಗೆ ಕೇಳಿ ಸ್ಟೇಟಸ್ ಹಾಕ್ರಿ. ಯಾಕಂದ್ರೆ ನಿಮ್ಮ ಆಯುಷ್ಯ ಕಡಿಮೆ ಮಾಡ್ಕೋಬೇಡ್ರಿ ಒದರ್ಸ್ಕೊಂಡು ಒದರ್ಸ್ಕೊಂಡು ಒದರ್ಸ್ಕೊಂಡು. ಅದಕ್ಕೆ ಹೇಳೋದು ನಾವು. ನಿನ್ನೆಲ್ಲ ನಮ್ಮ ದೋಸ್ತರು ನೋಡ್ಯಾವ ನಾವು, ಅಂತಂಬ್ರು ಎಲ್ಲ ಸ್ಟೇಟಸ್ ನೋಡಿ ಬಿಟ್ಬಿಟ್ಟೆವು. ನಿನ್ನೊಂದು ದಿವ್ಸ ಹುಲಿಗಳಾಗ್ಬಿಟ್ರು ನಮ್ಮ ದೋಸ್ತರು, ನಮ್ಮ ಅಂತಂಬ್ರು ಎಲ್ಲರೂ. ಇರಲಿ, ಮಾಡ್ರಿ, ವರ್ಷಕ್ಕೊಮ್ಮೆಲ್ಲ ಹಾಕೋರಿ, ಎಂಜಾಯ್. ಇನ್ನು ಉಳಿದ ದಿವಸ ಬಾಯ್ ಬಾಯ್.